Nuclear bomb, atom bomb ಅಥವಾ ಅಣುಬಾಂಬ್ ಹೀಗಂದರೆ ಏನು, ಇದನ್ನು ಯಾಕೆ ಪಾಕಿಸ್ತಾನ ಜಗತ್ತಿಗೆ ಹೆದರಿಸ್ತದೆ, ಇದನ್ನು ತೋರಿಸಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Nuclear bomb ಅಂತಂದರೆ ಇದು ಒಂದು ಕೆಲವೊಂದು ಪರಮಾಣು ಪ್ರಕ್ರಿಯೆಗಳನ್ನು ಬಳಸಿಕೊಂಡು ಒಂದು ಭಾರೀ ಪ್ರಮಾಣದ ಶಕ್ತಿಯನ್ನು ಉತ್ಪಾದಿಸುವಂತಹ ಒಂದು ವಿನಾಶಕಾರಿ ಶಸ್ತ್ರಾಸ್ತ್ರ ಇದಾಗಿದೆ. ಹಾಗಿದ್ರೆ ಇದು ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನು ಸ್ವಲ್ಪ ನೋಡೋಣ ಬನ್ನಿ. ಆ್ಯಕ್ಚುಲಿ ಇದರಲ್ಲಿ ಈ ನ್ಯೂಕ್ಲಿಯರ್ ಬಾಂಬ್ಗಳಲ್ಲಿ ಅಥವಾ ಅಣುಬಾಂಬ್ಗಳಲ್ಲಿ ಎರಡು ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ. ಒಂದು ನ್ಯೂಕ್ಲಿಯರ್ ಫ್ಯೂಷನ್, ಇನ್ನೊಂದು ನ್ಯೂಕ್ಲಿಯರ್ ಫ್ಯೂಷನ್ ಅಂತ. ಈ ಫ್ಯೂಷನಲ್ಲಿ ಯುರೇನಿಯಂ 235, ಪ್ಲೂಟೋನಿಯಂ 239 ನಾವು ಬಳಸ್ತೇವೆ. ಈ ಫಸ್ಟ್ ಫ್ಯೂಷನಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ನ್ಯೂಟ್ರಾನ್ ತೆಗೆದುಕೊಂಡು ಈ ಯುರೇನಿಯಮ್ಗೆ ಅಪ್ಪಳಿಸ್ತಾ ಇದೆ. ಅಪ್ಪಳಿಸಿದಾಗ ಒಂದು ಆಟಮ್ ಇದ್ದದ್ದು ಸ್ಪ್ಲಿಟ್ ಆಗಿ ಎರಡು, ಎರಡು ಇದ್ದದ್ದು ನಾಲ್ಕು, ನಾಲ್ಕು ಇದ್ದದ್ದು ಎಂಟು, ಹೀಗೆ ಅದು ವಿದಳನ ಆಗ್ತಾ ಹೋಗ್ತದೆ, ಸ್ಪ್ಲಿಟ್ ಆಗ್ತಾ ಹೋಗ್ತದೆ. ಆವಾಗ ಒಂದು ಭಾರೀ ಪ್ರಮಾಣದ ಎನರ್ಜಿ ರಿಲೀಸ್ ಆಗ್ತದೆ. ಇದನ್ನೇ ನಾವು ಅಟಮ್ ಬಾಂಬ್ ಅಂತ ಕರಿತೇವೆ. ಇನ್ನು ಹೈಡ್ರೋಜನ್ ಬಾಂಬ್ ಅಥವಾ ಫ್ಯೂಷನ್ ಕ್ರಿಯೆಯಲ್ಲಿ ಎರಡನೇ ಕ್ರಿಯೆಯಲ್ಲಿ ಹೈಡ್ರೋಜನ್ ಬಾಂಬ್ ಅಥವಾ ಥರ್ಮೋನ್ಯೂಕ್ಲಿಯರ್ ವೆಪನ್ಸ್ ಅಂತ ಕರಿತೇವೆ. ಇದು ಎರಡು ಹಗುರವಾದ ಹೈಡ್ರೋಜನ್ ಅಟಮ್ಗಳನ್ನು ಕೂಡಿಸಿದಾಗ ಈ ಎನರ್ಜಿ ಸಿಗ್ತದೆ ನಮಗೆ. ಅದರಲ್ಲಿ ಯೂಸಲಿ ಡ್ಯೂಟೇರಿಯಂ ಮತ್ತು ಟ್ರೀಟಿಯಮನ್ನು ಬಳಸ್ತೇವೆ. ಇದು ಹೇಗೆ ನಡೀತದೆ ಅಂತಂದರೆ, ಅತ್ಯಂತ ಹೆವಿ ತಾಪಮಾನ ಇರಬೇಕು ಮತ್ತು ಒತ್ತಡ ಇರಬೇಕು. ಅವುಗಳ ನಡುವೆ ಇದನ್ನು ಮಾಡಲಾಗ್ತದೆ ಈ ಕ್ರಿಯೆಯನ್ನು. ಆವಾಗ ಏನಾಗ್ತದೆ ಅಂದರೆ, ಈ ಎರಡು ಐಸೋಟೋಪ್ಗಳು ಒಂದುಗೂಡುವಾಗ ಒಂದು ಅಪಾರ ಪ್ರಮಾಣದ ಒಂದು ಶಕ್ತಿ ಬಿಡುಗಡೆ ಆಗ್ತದೆ. ಇದಕ್ಕೆ ನಾವು ಹೈಡ್ರೋಜನ್ ಬಾಂಬ್ ಅಂತ ಕರಿತೇವೆ. ನೆನಪಿರಲಿ, ಹಿರೋಷಿಮಾ ಮತ್ತು ನಾಗಸಾಕಿಯ ಮೇಲೆ ಆಗಸ್ಟ್ 6ರಂದು ಅಮೆರಿಕ ಇದು ದಾಳಿ ಮಾಡಿತ್ತು. ಅಲ್ಲಿ ಅದರ ಹೆಸರು ಲಿಟಲ್ ಬಾಯ್ ಅಂತ ಇತ್ತು. ಆಮೇಲೆ 3 ದಿನ ಬಿಟ್ಟು ಆಗಸ್ಟ್ 9 ನಾಗಸಾಕಿ ಮೇಲೆ ಫ್ಯಾಟ್ಮನ್ ಅನ್ನುವ ಬಾಂಬ್ ಕೂಡ ಹಾಕ್ತು. ಇದು ನೆನಪಿರಲಿ, ಅದು ಎಂಥ ವಿನಾಶಕಾರಿಯಾದಂಥ ಬಾಂಬ್ ಆಗಿತ್ತು ಅಂತಂದರೆ, ಮನುಕುಲದಲ್ಲಿ ಒಂದು ಅತ್ಯಂತ ಕರಾಳ ಘಟನೆ ಅಂತ ಹೇಳಿದರೆ ಇದು ತಪ್ಪಾಗಲಾರದು. ಇದು ಲಕ್ಷಾಂತರ ಜನರನ್ನು ಬಲಿ ಪಡೆದಿತ್ತು. ಇನ್ನೂ ಒಂದು ವಿಶೇಷ ಸಂಗತಿ ಏನಂದರೆ, 27 ಲಕ್ಷ ಕೆಜಿ ಕಲ್ಲಿದ್ದಲಿಗೆ 1 ಕೆಜಿ ಯುರೇನಿಯಂ ಸಮ ಆಗ್ತದೆ. 27 ಲಕ್ಷ ಕೆಜಿ. ಇದರ ಶಕ್ತಿ ಎಷ್ಟಿರ್ಬೋದನ್ನು ನೀವೇ ಊಹಿಸಿ. ಇನ್ನು ಒಂದು 100 ಕೆಜಿಯಷ್ಟು ನೀವು ಏನಾದರೂ ಯುರೇನಿಯಂ ತೆಗೆದ್ರೆ ಅದು 238 U-238 ಅಂತ ಹೇಳ್ತೇವೆ. ಅದರಲ್ಲಿ ನಿಮ್ಗೆ ಉಪಯೋಗ ಆಗೋದು ಬರೀ 700 ಗ್ರಾಮ್ ಅಷ್ಟೇ. ಇದು ನೆನ್ಪಿಟ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಇವೆಲ್ಲ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಇದೊಂದು ಮನುಕುಲಕ್ಕೆ ಮಾರಕವಾದ ಅಸ್ತ್ರ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆ ಅಂತಂದರೆ, ಒಂದು ವೇಳೆ ಇಂತಹ ವಿನಾಶಕಾರಿ ವಸ್ತುಗಳು ಉಗ್ರಗಾಮಿಗಳು ಅಥವಾ ಭಯೋತ್ಪಾದಕರ ಕೈಗೆ ಸಿಕ್ಕರೆ ಜಗತ್ತಿಗೆ ಕಂಟಕ ತಪ್ಪುವುದರಲ್ಲಿ ಸಂದೇಹವೇ ಇಲ್ಲ. ಇದು ಭಾರೀ ವಿನಾಶಕಾರಿ ಅಷ್ಟೇ ಅಲ್ಲ, ಭಾರೀ ಅನಾಹುತ ಮತ್ತು ಅನಾಹುತಗಳನ್ನು, ಅನಾರೋಗ್ಯವನ್ನು ಸೃಷ್ಟಿಸುವುದರೊಂದಿಗೆ ಸೃಷ್ಟಿಯ ಪ್ರಕೃತಿಯ ವಿನಾಶಕ್ಕೂ ಕಾರಣವಾಗುತ್ತದೆ.